ನಿಮಗೆ ಅರ್ಥ ಆಗುವಂತದ್ದು ಈ ಕಾರ್ಯಕ್ರಮದ ಕುರಿತು ಒಂದಿಷ್ಟು ಮಾತನ್ನ ಹೇಳ್ತೇನೆ. ಸೊ ಮೊದಲನೇದಾಗಿ VM school, ನನ್ನ ಸ್ಕೂಲ್, ನಾನ್ ಕಲ್ತಿರುವಂತಹ ಸ್ಕೂಲ್. ತುಂಬಾ ಖುಷಿ ಆಗುತ್ತೆ. ಸರ್ ಫೋನ್ ಮಾಡಿ ಈ ತರ ಪ್ರೋಗ್ರಾಮ್ ಇದೆ, ನೀವು ಬರ್ಬೇಕು ಅಂತ ಕೇಳಿದಾಗ ಒಂದ್ಸರಿ ನನಗೆ ಶೇಕ್ ಆಯ್ತು ಕೈ. ಸೊ ತುಂಬಾ ಖುಷಿ ಆಗುತ್ತೆ. Thank you so much, sir. ಅವ್ರಿಗಿರುವಂತ vision ನೋಡಿ, ಅವ್ರ ಸ್ಟೂಡೆಂಟ್ಸ್ ನ ಅವರು ಸ್ಟೇಜ್ ಹತ್ತಿಸ್ಬೇಕು, ಅವ್ರಿಗೆ ಏನಾದ್ರೂ ಒಂದು ಮಾಡ್ಬೇಕು ಅನ್ನೋ ಅದವ್ರಿಗೆ ಬರುತ್ತೆ ಅಲ್ಲ ಅದು. ಸೊ ಅದಕ್ಕಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ. ಓಕೆ, ಇಲ್ಲಿ ತುಂಬಾ ಚಿಕ್ಕ ಮಕ್ಳು ಇದ್ದೀರಾ, ನಾನು ಏನೋ ಮಾತಾಡ್ತಾ ಹೋದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ ಮಕ್ಕಳ, ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ ಸೈಲೆಂಟ್ ಆಗಿರ್ಬೋದಾ? ಒಂದು ನಿಮಿಷ ಅಷ್ಟೇ. ಓಕೆ, ಸೊ ಎಲ್ಲರೂ ಸೈಲೆಂಟ್ ಆಗಿರ್ಬೋದ್ರಿ, ಇಟ್ಕೋಬೋದ್ರಿ. ಎಸ್ ಎಸ್, ಓಕೆ. ಎಷ್ಟು ಶಾಂತತೆ ನನ್ನ ಮುಖದ ಆ ಖುಷಿ ನೋಡೋದೇ ಖುಷಿ. ಓಕೆ, ಎಸ್, ಒಂದೇ ಒಂದು ನಿಮಿಷ. ನಾನೀಗ ಹೇಳ್ದೆ ಚಪ್ಪಾಳೆ ತಟ್ಟಿ ಅಂತ ಹೇಳ್ದೆ, ನೀವೆಲ್ಲ ಚಪ್ಪಾಳೆ ತಟ್ಟಿದ್ರಿ. ಓಕೆ, ಸುಮ್ನೆ ಕುತ್ಕೊಳ್ಳಿ ಅಂತಾನೂ ಹೇಳ್ದೆ, ನೀವು ನನ್ನ ಮಾತನ್ನ ಕೇಳಿದ್ರಿ, ಸುಮ್ನೆ ಕುತ್ಕೊಳ್ಳಿ. ಇದ್ರಕ್ಕಿಂತ ದೊಡ್ಡ ಗಿಫ್ಟ್ ಯಾವುದೇ ಇಲ್ಲ. ಓಕೆ, ಸೊ ನಾನ್ ಹೇಳಿರೋ ಮಾತನ್ನ ನೀವು ಕೇಳಬಹುದು ಆಯ್ತು ಅಂತಂದ್ರೆ ನೀವೆಲ್ಲ ಒಳ್ಳೆ ಮಕ್ಕಳು. ನಿಮ್ಮ ತಂದೆ ತಾಯಿ ಹೇಳಿರುವಂತಹ ಮಾತು ಕೂಡ, ನಿಮ್ಮ ಟೀಚರ್ಸ್ ಹೇಳಿರುವಂತಹ ಮಾತನ್ನು ಕೂಡ ನೀವು ಕೇಳುವಂತಹ ಮಕ್ಕಳು. ಅದಕ್ಕೆ ಒಂದು ಜೋರಾದ ಚಪ್ಪಾಳೆ ಬರ್ಲಿ ಈಗ. ಓಕೆ, ಎಷ್ಟು ಕ್ಯೂಟ್ ಆಗಿ ನನಗೆ ನನ್ನ ಸ್ಕೂಲ್ ಡೇಸ್ ನೆನಪಾಗ್ತಾ ಇತ್ತು. ಮಕ್ಕಳು ವೇಷಭೂಷಣ ಹಾಕೊಂಡು ಇಲ್ಲಿ ಬಂದಾಗ ಡ್ಯಾನ್ಸ್ ಮಾಡ್ತಾ ಇರ್ಬೇಕಾದ್ರೆ, ನಾನು ಈ ಸ್ಟೇಜ್ ಎಲ್ಲ ನಾವು ಕಲ್ತಿರುವಂತಹ ಸ್ಕೂಲ್ ಬಿಲ್ಡಿಂಗ್ ಬೇರೆ ಆಗಿರ್ಬೋದು, ಮತ್ತೆ ಟೀಚರ್ಸ್ ಇದ್ದಾರೆ, ನಾನು ಅವರ ಕೈಯಲ್ಲಿ ಕಲ್ತಿರುವಂತಹ ಟೀಚರ್ಸ್ ಎಲ್ಲ ಇದ್ದಾರೆ, ಅವ್ರ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇರೋದು ನಂಗೆ ತುಂಬಾ ಹೆಮ್ಮೆ. ಸೊ ಸನ್ಮಾನ ಮಾಡಿ ತುಂಬಾ ದೊಡ್ಡ ವಿಷಯ ನನಗೆ. Thank you so much. ತುಂಬಾ ಚಿರಋಣಿ ಆಗಿರ್ತೀನಿ ಎವ್ರಿ ಟೈಮ್. ಸೊ ಅಲ್ಲಿ ಒಂದಿಷ್ಟು ದೊಡ್ಡ ಮಕ್ಕಳು ಕೂಡ ಇದ್ದಾರೆ, ಚಿಕ್ಕ ಮಕ್ಕಳು ಕೂಡ ಇದ್ದಾರೆ. ಒಂದು ಕಿವಿ ಮಾತು ನಿಮ್ಮ ಸೀನಿಯರ್ ಆಗ್ಬಿಟ್ಟು ನಾನು ಹೇಳ್ಬೇಕಾಗಿರುವಂತದ್ದು. ಓಕೆ, ಸೊ ಕೇಳ್ತೀರಿ? ನಾನೊಂದು ಮಾತು ಹೇಳಿ ಹೇಳಿ. ಓಕೆ, ಸೊ ಏನಂತಂದ್ರೆ ನೀವು ಪಠ್ಯ ಪುಸ್ತಕವನ್ನ ಕಲಿತೀರಾ, ಹೌದು, ನಮಗೂ ನಾವು ಕಲ್ತು ಬಂದಿದ್ದೀವಿ. ಒಂದು ಫೇಸ್ ಇರುತ್ತೆ ನಿಮ್ಗೆ, 10th ವರ್ಗು, PU ವರ್ಗು ಒಂದು ನಿಮ್ಗೆ ಅರ್ಥ ಆಗುವಂತದ್ದು ಏನಂತಂದ್ರೆ ನಾನು ಕಲಿಬೇಕು, ಅದನ್ನ ಬೈ ಹಾರ್ಟ್ ಮಾಡ್ಬೇಕು, ಅದರಲ್ಲಿ ನಾನು ಮಾರ್ಕ್ಸ್ ನ ಹೆಚ್ಚಿಗೆ ಮಾರ್ಕ್ಸ್ ತಗೊಳ್ಬೇಕು, ಎಲ್ಲರಿಗಿಂತ ಟಾಪ್ ಅಲ್ಲಿ ಬರ್ಬೇಕು, ಆಮೇಲೆ ಟೀಚರ್ಸ್ ನಾವು ಇಂಪ್ರೆಸ್ ಮಾಡ್ಬೇಕು. ಇದೊಂದು ಎಲ್ರಿಗೂ ಇರುತ್ತಲ್ರಿ, ಹೌದಲ್ಲ? ಹೆಚ್ಚಿಗೆ ಮಾರ್ಕ್ಸ್ ತಗೋಬೇಕು. ಪೇರೆಂಟ್ಸ್ ಕೂಡ ನಿಮ್ಗೆ ಖುಷಿ ಪಡ್ತಾರೆ, ನೀನ್ ಇಷ್ಟು ಮಾರ್ಕ್ಸ್ ತಗೋರವ, ನಿನ್ಗೆ ಇದನ್ ಕೊಡಿಸ್ತೀನಿ ಅದನ್ ಕೊಡಿಸ್ತೀನಿ ಅಂತ ಹೇಳ್ತಾರೆ. ಅದಕ್ಕೂ ನೀವು ಇಂಪ್ರೆಸ್ ಆಗ್ಬಿಟ್ಟು ನೀವು ಅದ್ರ ಹಿಂದೆ ಹೋಗ್ತಾ ಇರ್ತೀರಾ. ಖಂಡಿತವಾಗ್ಲೂ ಅದು ಒಳ್ಳೆಯದು, ಮಾರ್ಕ್ಸ್ ತುಂಬಾ ಇಂಪಾರ್ಟೆಂಟ್. ಬಟ್ ಅದ್ರ ಜೊತೆಗೆ ನೀವು ಮಾಡ್ಬೇಕಾಗಿರುವಂತದ್ದು ಏನಂತಂದ್ರೆ ಆ ಪಠ್ಯ ಪುಸ್ತಕದಲ್ಲಿ ಏನಿದೆ ಅನ್ನೋದರ ಅಂಶವನ್ನ ನೀವು ತಗೊಳ್ಬೇಕು. ಸೊ ನಾನು ಹೇಳೋ ಮಾತು ಕೆಲವೊಂದಿಷ್ಟು ಮಕ್ಕಳಿಗೆ ಅರ್ಥ ಆಗ್ತಿದೆ ಅಂತ ಅನ್ಕೊಳ್ತಿದ್ದೀನಿ. ನೀವು ಇಲ್ಲಿ ಒಂದು ಕಟ್ಟಡದಲ್ಲಿದ್ದೀರಾ, ಒಂದು ಚೌಕಟ್ಟಿನಲ್ಲಿದ್ದೀರಾ, ನಿಮಗೆ ನಿಮ್ಮ ಕ್ಲಾಸು ನಿಮ್ದು ದೊಡ್ಡದು.